ನಮಸ್ತೆ ಸ್ನೇಹಿತರೆ, ಇವತ್ತು ರಾಶಿ ಚಕ್ರದ ಒಂಬತ್ತನೇ ರಾಶಿ ಧನಸ್ಸು ರಾಶಿಯ ವಿಶೇಷತೆಯ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಈ ರಾಶಿಯ ಚಿಹ್ನೆ ನೋಡಿ, ಅರ್ಧ ಮನುಷ್ಯ ಅರ್ಧ ಕುದುರೆ. ಒಳ್ಳೆಯ ಮತ್ತು ಕೆಟ್ಟ ಗುಣಗಳನ್ನ ಇದು ಪ್ರತಿನಿಧಿಸುತ್ತೆ. ಈ ರಾಶಿಯವರು ಅತಿ ಹೆಚ್ಚು ಹಾಸ್ಯ ಪ್ರಜ್ಞೆ ಉಳ್ಳವರು, ಸ್ವಾತಂತ್ರ್ಯ ಪ್ರಿಯರು, ಪ್ರಯಾಣ ಪ್ರಿಯರು ಆಗಿರುವ ಇವರನ್ನ ಕಟ್ಟಿಹಾಕಲು, ನಿಯಂತ್ರಿಸಲು ಸಾಧ್ಯವಿಲ್ಲ. ಸದಾ ಸತ್ಯವನ್ನ ಅನ್ವೇಷಿಸಲು ಬಯಸುತ್ತಾರೆ. ಮಹತ್ವಾಕಾಂಕ್ಷೆ ಉಳ್ಳವರು, ದೊಡ್ಡ ದೊಡ್ಡ ಗುರಿಗಳನ್ನ ಹೊಂದಿರುವವರು ಈ ರಾಶಿಯವರು. ಧೈರ್ಯಶಾಲಿಗಳಾದ ಇವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ಜೀವನದಲ್ಲಿ ಅತ್ಯಂತ ಕಷ್ಟಕರ ಸವಾಲುಗಳನ್ನ ಸ್ವೀಕರಿಸುತ್ತಾರೆ. ಇತರ ರಾಶಿಯವರಿಗಿಂತ ಹೆಚ್ಚು ಇವರು ಧನಾತ್ಮಕ ಮನೋಭಾವವನ್ನ ಹೊಂದಿರುತ್ತಾರೆ. ಇವರದ್ದು ಮುಕ್ತ ಮನಸ್ಸು. ವಾಸ್ತವವಾಗಿ ಇವರು ಸ್ವತಂತ್ರವಾಗಿರಲು ಬಯಸುತ್ತಾರೆ. ಧನು ರಾಶಿಯವರು ತಮ್ಮ ಗುರಿಗಳನ್ನ ಸಾಧಿಸಲು ಸಿದ್ಧರಾಗುವ ಮೊದಲು ಎರಡೆರಡು ಬಾರಿ ಯೋಚಿಸುತ್ತಾರೆ. ತಮ್ಮ ಬುದ್ಧಿವಂತಿಕೆ, ಹಾಸ್ಯ ಪ್ರಜ್ಞೆಯಿಂದ ಕೆಲಸದ ವಾತಾವರಣವನ್ನ ಉತ್ಸಾಹದಿಂದ ಕೂಡಿರುವಂತೆ ನೋಡಿಕೊಳ್ಳುತ್ತಾರೆ. ಎಲ್ಲರೂ ಇವರೊಂದಿಗೆ ಕೆಲಸ ಮಾಡಲು ಖುಷಿ ಪಡ್ತಾರೆ. ಆದ್ರೂ ಇವರು ಕೆಲಸವನ್ನ ಲಘುವಾಗಿ ತೆಗೆದುಕೊಳ್ಳುವುದಿಲ್ಲ. ಎಷ್ಟೇ ಸವಾಲಿದ್ರೂ ಕೊನೆವರೆಗೂ ಬಿಟ್ಟು ಕೊಡದ ಸ್ವಭಾವದವರು. ಬಹಳ ಸ್ಫೂರ್ತಿದಾಯಕ ನಾಯಕರಾಗಿರ್ತಾರೆ. ಪ್ರಯಾಣಕ್ಕೆ ಸಂಬಂಧಿಸಿದ ವೃತ್ತಿಗಳು ಇವರನ್ನ ಹೆಚ್ಚು ಆಕರ್ಷಿಸುತ್ತವೆ. ಜೊತೆಗೆ ಇವರು ಹೊಸ ಹೊಸ ಜನರನ್ನ ಭೇಟಿಯಾಗಲು, ಸಂಸ್ಕೃತಿಗಳನ್ನ ಅನ್ವೇಷಿಸಲು ಇಷ್ಟಪಡ್ತಾರೆ. ಇವರು ಉತ್ತಮ ಪ್ರಯಾಣ ಬರಹಗಾರರು ಮತ್ತು ಟ್ರಾವೆಲ್ ಗೈಡ್ ಆಗಬಹುದು, ವಾಗ್ಮಿಗಳಾಗಬಹುದು. ಇವರು ಉತ್ತಮ ರಾಜಕಾರಣಿಗಳು, ಮಾನವ ಸಂಪನ್ಮೂಲ ವ್ಯವಸ್ಥಾಪಕರು, ಶಿಕ್ಷಕರು, ದಾರ್ಶನಿಕರು, ಚಿಕಿತ್ಸಕರು, ವೈದ್ಯ ವೃತ್ತಿಯನ್ನ ಕಾರ್ಯಕರ್ತರಾಗಿಯೂ ಕೂಡ ತಮ್ಮ ಕೆಲಸವನ್ನ ಕಂಡುಕೊಳ್ಳಬಹುದು. ಧನುರಾಶಿಯ ಜನರು ಕಟ್ಟುನಿಟ್ಟಾಗಿ ಕಾಣಿಸಬಹುದು, ಆದರೆ ವಾಸ್ತವದಲ್ಲಿ ಅವರು ತುಂಬಾ ವಿನಮ್ರರಾಗಿರುತ್ತಾರೆ ಹೃದಯದಿಂದ. ಅವರ ನಡವಳಿಕೆಯಲ್ಲಿ ನೀವು ಕಠೋರತೆಯನ್ನು ನೋಡಿದ್ರೆ ಅದು ಕೇವಲ ತೋರಿಕೆ ಮಾತ್ರ ಆಗಿರುತ್ತೆ. ಈ ರಾಶಿಚಕ್ರದ ಜನರು ಎಂದಿಗೂ ಯಾರನ್ನು ಗೇಲಿ ಮಾಡಲು ಇಷ್ಟಪಡುವುದಿಲ್ಲ. ತತ್ವಗಳನ್ನು ಅನುಸರಿಸುವ ಧನು ರಾಶಿಯವರು ನಿಮ್ಮನ್ನ ಭೇಟಿಯಾದ್ರೆ ಅವರು ನಿಮ್ಮನ್ನ ಪೂರ್ಣ ಹೃದಯದಿಂದ ಗೌರವಿಸುತ್ತಾರೆ. ಇನ್ನು ಇವರ ಪ್ರೀತಿಯ ಬಾಂಧವ್ಯವನ್ನ ನೋಡೋದಾದ್ರೆ ಪ್ರೀತಿಯಲ್ಲೇ ಖುಷಿಯಾಗಿರ್ತಾರೆ. ತಮ್ಮ ಸಂಗಾತಿಯೊಂದಿಗೆ ಖುಷಿಯಿಂದ ಕಾಲ ಕಳೆಯಲು ಬಯಸ್ತಾರೆ. ಇಂದ್ರಿಯ ಸುಖ ಬಯಸುವ, ಮುಕ್ತ ಹೃದಯದ, ಏನನ್ನಾದರೂ ಮಾಡಲು ಸಿದ್ಧವಿರುವ ಸಂಗಾತಿಯನ್ನ ಸಮಾನವಾಗಿ ಕಾಣುವಂತಹ ಉತ್ತಮ ಸಂಗಾತಿ ಆಗ್ತಾರೆ. ಇವರು ಪ್ರೀತಿ ಲೈಂಗಿಕತೆಯ ಮಧ್ಯೆ ಅಡ್ಡಗೆರೆಯನ್ನ ಹಾಕಿರ್ತಾರೆ. ಪ್ರೀತಿ ವಿಷಯಕ್ಕೆ ಬಂದ್ರೆ ತಮ್ಮನ್ನ ತಾವು ಅರ್ಪಿಸಿಕೊಳ್ತಾರೆ. ಪ್ರೀತಿಯಲ್ಲಿ ನಿಷ್ಠಾವಂತರು ಮತ್ತು ಸಮರ್ಪಣಾ ಮನೋಭಾವದವರಾಗಿರುತ್ತಾರೆ. ಇನ್ನು ಸ್ನೇಹಿತರಾಗಿ ತುಂಬಾ ಪ್ರೋತ್ಸಾಹಿಸುವ, ಸ್ಫೂರ್ತಿದಾಯಕ, ಉದಾರ ಸ್ವಭಾವದವರು. ಸ್ನೇಹಿತರ ವಲಯದಲ್ಲಿ ಸಂತೋಷ, ನಗೆಯನ್ನ ಹರಡುತ್ತಾರೆ. ನಿಷ್ಠಾವಂತ ಸ್ನೇಹಿತರನ್ನ ಈ ರಾಶಿಯವರು ಹೊಂದಿರುತ್ತಾರೆ. ಕೊನೆಯವರೆಗೂ ತಮ್ಮ ಗೆಳೆತನವನ್ನ ಉಳಿಸಿಕೊಳ್ತಾರೆ. ಧನು ರಾಶಿಯವರು ಆರಂಭದ ಜೀವನದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುವುದಿಲ್ಲ. ಆದರೆ ಅತಿಯಾದ ಭೋಗಕ್ಕೆ ಗುರಿಯಾಗುವುದರಿಂದ ಇದೇ ಅವರ ಆರೋಗ್ಯ ಸಮಸ್ಯೆಗೆ ಕಾರಣವಾಗುತ್ತೆ. ಸೊಂಟ, ತೊಡೆ, ಹೊಟ್ಟೆ, ಕಾಲಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಹೆಚ್ಚು ಮದ್ಯಪಾನ, ಕೊಬ್ಬಿನಾಂಶಯುಕ್ತ ಆಹಾರವನ್ನ ಸೇವಿಸುವುದನ್ನ ಇವರು ನಿಲ್ಲಿಸಬೇಕು. ಉತ್ತಮ ಜೀವನ ಶೈಲಿಯನ್ನು ಅಳವಡಿಸಿಕೊಂಡ್ರೆ ರಕ್ತದೊತ್ತಡದ ಸಮಸ್ಯೆ, ಯಕೃತ್ತಿನ ಸಮಸ್ಯೆಗಳನ್ನ ತಪ್ಪಿಸಬಹುದು. ಹಾಗೆಯೇ ಧನು ರಾಶಿಯವರು ವಾಹನಗಳನ್ನ ಚಲಾಯಿಸುವಾಗ ಬಹಳ ಎಚ್ಚರಿಕೆಯನ್ನು ವಹಿಸುವುದು ಅತ್ಯಗತ್ಯ. ಹಾಗಾಗಿ ಧನು ರಾಶಿಯವರು ಪ್ರಾಮಾಣಿಕತೆ, ಸತ್ಯ ನುಡಿಯುವುದು, ನ್ಯಾಯೋಚಿತ, ಉದಾರತೆ, ದೂರದೃಷ್ಟಿ, ವಿಶ್ವಾಸಾರ್ಹತೆ, ಸ್ವಾವಲಂಬನೆ, ಶಕ್ತಿಯುತ, ಖುಷಿ ಸ್ವಭಾವ, ಬುದ್ಧಿವಂತಿಕೆಯಂತಹ ಸಕಾರಾತ್ಮಕ ಗುಣಗಳನ್ನು ಹೊಂದಿದ್ದರೆ ಅತಿಯಾದ ಆತ್ಮವಿಶ್ವಾಸ, ಕೆಲವು ಬಾರಿ ಕಠೋರವಾಗಿ ನಡೆದುಕೊಳ್ಳುವುದು, ಮೊಂಡುತನ, ಆಕ್ರಮಣಕಾರಿ, ಯಾರಿಗೂ ಬಗ್ಗದೇ ಇರುವುದು, ಗಮನ ಕೊಡದೇ ಇರುವ ವರ್ತನೆಗಳು ಇವರ ನಕಾರಾತ್ಮಕ ಗುಣಗಳಾಗಿರುತ್ತವೆ.